ಏನ್ ಸಿಂಗಾರಿ, ನಿನ್ ರೇಟ್ ಎಷ್ಟು?
ಆ
I mean ಎಳ್ನೀರ್ ರೇಟ್ ಎಷ್ಟು ಅಂದೆ.
ಐವತ್ತು.
ನನಗೊಂದು, ನಮ್ಮ ಛತ್ರಿಗೊಂದು ಕೆತ್ತ.
ಲೇ ಛತ್ರಿ, ನನ್ನ ಹತ್ರ ಇದ್ದಾಗ ಬಾಲಂಗೋಚಿ ತರ ಅಕ್ಕ ಅಕ್ಕ ಅಂತ ನನ್ನ ಹಿಂದೆ ಓಡಾಡ್ತಿದ್ದೆ. ಇವಾಗ ನೋಡಿದ್ರೆ ಈ ಗೌಡನ ಹಿಂದೆ ಓಡಾಡ್ತಾ ಇದ್ಯಾ. ಅಂತದೇನೈತ್ಲೆ ಅವನ ಹತ್ರ ಲಾಭ?
ನಿಂಗಿಂತ ಮೂರ್ ಪಟ್ಟು ಕೊಡ್ತಾರಕ್ಕ ಅವ್ರು ಪೇಮೆಂಟ್ನ.
ಥೂ ನನ್ ಮಗನೇ, ನಿಯತ್ತೇ ಇಲ್ಲ.
ನಿನ್ ಕಣ್ಣಾಗ ಎಷ್ಟು ಸಿಟ್ಟು ಎದ್ ಕಾಣಾಕ್ತೈತಿ, ಹಂಗ್ ನೋಡ್ಬೇಡ, ಹೃದಯನ ಮೆಲ್ಟಕತಿ, ಮತ್ತ ಅನ್ಯಾಯವಾಗಿ ಕೊಲೆಗತಿ ಆಗ್ಬಿಡ್ತಿ.
ಆ ನಾನ್ಯಾಕ್ ಕೊಲೆಗಾತಿ ಹಾಕಿನಿ?
ಯಾಕಂದ್ರ ನನ್ನ ಹಾರ್ಟ್ನಾಗ ಭಾಳ ಹುಡುಗಿರದಾರ, ನೀನ್ ಹಂಗ್ ನೋಡಿದ್ರ ಸುಟ್ಟ ಹೋಕಾರ. ಆ ಅಪದಮನಿ ಅಭಿದಮನಿ. ಲೇ ಛತ್ರಿ, ನಿಮ್ಮಕ್ಕ ಯಾವ ಮೂಲೆ ಅದಾಳ ಸ್ವಲ್ಪ ನೋಡಿ ಹೇಳಲಿ.
ಅಣ್ಣ, ಅಕ್ಕ ಕೆಳಗದಳ, ಅಪ್ಪದ ಮನಿ ಕೆಳಗಣ, ಅಪ್ಪದ ಮನಿ ಕೆಳಗ.
ಹಾ,
ಇದೆಲ್ಲ ಚೆನ್ನಾಗಿರಲ್ಲ.
ಚೆನ್ನಾಗಿಲ್ಲ ಅಂದ್ರ ಯಾಕೆ ಮಾರಕತಿ ಮತ್ತ?
ಹಾ, ನೀನ್ ಮಾತಾಡಿದ್ರೆ ಚೆನ್ನಾಗಿರಲ್ಲ ಅಂದಿದ್ದು, ಎಳ್ನೀರ್ನಲ್ಲ.
ನೋಡ್ ಸಿಂಗಾರಿ, ನಿನ್ ಕಣ್ಣಾಗ ಕೋಲ್ ಮಿಂಚೈತಿ, ನಿನ್ ಮಾತ್ನ್ಯಾಗ ಗುಡುಗೈತಿ, ಅದಕ್ಕ ಅನಸ್ತತಿ ನನ್ನ ಎದಿ ಒಳಗ ಮುಂಗಾರು ಮಳೆ ಆಕತನ ಅಂತ.
ಹೆಂಗೈತ್ಲೆ ಗೌಡ ನಿನ್ ಮೈಯಾಗ? ಈ ಸಿಂಗಾರಿ ಅಷ್ಟ್ ಬೇಗ ಯಾರಿಗೂ ಬೀಳಂಗಿಲ್ಲ.
ಹೇ, ನಿನಗೆ ಯಾರು ಬೇಗ ಬೀಳಂದ್ರು? ನಿಧಾನವಾಗೆ ಬೀಳಲ್ಲ. ಹಾ, ನಮಗೂ ಅಲ್ಪ ಸ್ವಲ್ಪ ಕಾಯಗುಣ ಐತಿ.